ಹಲೋ, ನಮಸ್ಕಾರ. ಇವತ್ತು ನಿಮಗೆ ಬೆಂಗಳೂರು ಡೈರಿಯಲ್ಲಿ ತಯಾರಾಗುವಂತಹ ವಿವಿಧ ಮಾದರಿಯ ಪ್ಯಾಕೆಟ್ಗಳ ಪರಿಚಯ ಮಾಡಿಕೊಡ್ತೀನಿ. ನಂದಿನಿ ಬ್ರ್ಯಾಂಡ್ ಅಂದರೆ ಜನರಿಗೆ ಒಂದು ವಿಶೇಷವಾದಂತಹ ನಂಬಿಕೆ. ಇತ್ತೀಚೆಗೆ ಒಂದು ಬ್ರ್ಯಾಂಡ್ ಸರ್ವೆ ಮಾಡಿದಾಗ ನಂದಿನಿ ಉತ್ತಮ ಬ್ರ್ಯಾಂಡ್ ಎಂಬ ಹೆಗ್ಗಳಿಕೆ ಕೂಡ ಸಿಕ್ಕಿದೆ. ಈ ನಂದಿನಿನಲ್ಲಿ ಈ ರೀತಿ ಆರು ವಿವಿಧ ಮಾದರಿಯ ಹಾಲು ಮಾಡ್ತಾರೆ. ಇದು ನಂದಿನಿ ಟೋನ್ ಮಿಲ್ಕ್ ಅಂತ. ಇದು ನಿಮಗೆಲ್ರಿಗೂ ಪರಿಚಯ ಇರುತ್ತೆ. ನೀಲಿ ಪ್ಯಾಕೆಟ್ನಲ್ಲಿ ಲಭ್ಯ. ಇದರಲ್ಲಿ three point one percent fat ಇರುತ್ತೆ, ಹಾಗೆ ಕುಡಿಯೋದಕ್ಕೂ ರುಚಿಯಾಗಿರುತ್ತೆ. ಇದು ನಂದಿನಿ ಶುಭಂ ಹಾಲು ಅಂತ ಆರೆಂಜ್ ಪ್ಯಾಕೆಟ್ನಲ್ಲಿ ನಿಮಗೆ ಮಾರುಕಟ್ಟೆನಲ್ಲಿ ಸಿಗುತ್ತೆ. ಇದರಲ್ಲಿ ನಾಲ್ಕೂವರೆ ಪರ್ಸೆಂಟು ಫ್ಯಾಟ್ ಇರುತ್ತೆ. ಕೆನೆಯೂ ಚೆನ್ನಾಗಿ ಬರೋದ್ರಿಂದ ಇದರಲ್ಲಿ ನೀವು ಬೆಣ್ಣೆ ತುಪ್ಪನೂ ಮಾಡ್ಕೋಬೋದು ಮನೆಯಲ್ಲೇ, ಹಾಗೂ ಗಟ್ಟಿಯಾಗಿರುತ್ತೆ. ಗಟ್ಟಿ ಹಾಲು ಬೇಕು ಅನ್ನೋರು ಈ ಆರೆಂಜ್ ಕಲರ್ ಪ್ಯಾಕೆಟ್ ಆದಂತಹ ಶುಭಂ ಸ್ಟ್ಯಾಂಡರ್ಡೈಸ್ ಹಾಲನ್ನ ನೀವು ಇದನ್ನು ಉಪಯೋಗಿಸ್ಬಹುದು. ಈ ರೀತಿ ವಿವಿಧ ಮಾದರಿಗಳಲ್ಲಿ ಸಿಗುವಂತಹ ನಂದಿನಿ ಹಾಲು ಅಂದರೆ ಜನರಿಗೆ ಒಂದು ವಿಶೇಷವಾದಂತಹ ಪ್ರೀತಿ, ವಿಶ್ವಾಸ, ಒಂದು ಹೆಮ್ಮೆ. ಇದು ರೈತರಿಂದ ಸಂಗ್ರಹಿಸಿರುವಂಥ ಹಾಲು. ಇದು ನಂದಿನಿ ಸ್ಪೆಷಲ್ ಟೋನ್ ಮಿಲ್ಕ್ ಅಂತ. ಹಾಗೂ ಇನ್ನೊಂದು ನೀವು ಹಸಿರು ಪ್ಯಾಕೆಟ್ ಏನು ನೋಡ್ತಿದ್ದೀರಲ್ಲ, ಅದು ನಂದಿನಿ ಹೋಮೋಜಿನೈಸ್ ಮಿಲ್ಕು. ಈ ಹಾಲಿನ ವಿಶೇಷತೆ ಏನಂದರೆ, ಇದು ಹೋಮೋಜಿನೈಸ್ಡ್ ಟೆಕ್ನಾಲಜಿ ಮಾಡಿರೋದ್ರಿಂದ ಫ್ಯಾಟ್ ಏನಾಗುತ್ತೆ, ಯೂನಿಫಾರ್ಮ್ ಆಗಿ ಹಾಲಿನಲ್ಲೆಲ್ಲ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಇದರಿಂದ ಹಾಲು ಗಟ್ಟಿಯಾಗಿರುತ್ತೆ ಹಾಗೂ ಇದರಲ್ಲಿ ಕಾಫಿ ಟೀ ಮಾಡೋದ್ರಿಂದ ಹೆಚ್ಚು ರುಚಿಯಾಗಿರುತ್ತೆ. ಕಾಫಿ ಟೀ ಪ್ರಿಯರು ಈ ನಂದಿನಿ ಹೋಮೋಜಿನೈಸ್ಡ್ ಹಾಲು ಅಥವಾ ನಂದಿನಿ ಸ್ಪೆಷಲ್ ಟೋನ್ ಮಿಲ್ಕ್ನ ಯೂಸ್ ಮಾಡ್ಬೋದು. ಹೋಟೆಲ್ಗಳಲ್ಲಿ ಸಾಮಾನ್ಯವಾಗಿ ಈ ನಂದಿನಿ ಸ್ಪೆಷಲ್ ಟೋನ್ ಮಿಲ್ಕು ಅಥವಾ ನಂದಿನಿ ಹೋಮೋಜಿನೈಸ್ಡ್ ಮಿಲ್ಕ್ನ ಮಾಡ್ತಾರೆ. ಇದರಲ್ಲಿ ಕಾಫಿ ಟೀ ತುಂಬ ರುಚಿಯಾಗಿರುತ್ತೆ. ಅವರು ಅದಕ್ಕೆ ಇದನ್ನೇ ಉಪಯೋಗಿಸ್ತಾರೆ ಮತ್ತು ಗಟ್ಟಿಯಾಗಿರುತ್ತೆ. ಎಲ್ಲ ಕಾಫಿ ಟೀಗೂ ಒಂದೇ ರೀತಿ ಫ್ಯಾಟ್ ಸಿಗುತ್ತೆ. ಇದು ನಂದಿನಿ ಸಮೃದ್ಧಿ ಹಾಲು ಅಂತ ಹೆಸರೇ ಹೇಳೋ ಹಾಗೆ ಫುಲ್ ಕ್ರೀಮ್ ಮಿಲ್ಕ್ ಇದು. ಇದರಲ್ಲಿ ಸಿಕ್ಸ್ ಪರ್ಸೆಂಟು ಫ್ಯಾಟ್ ಇರುತ್ತೆ. ಅಂದರೆ ನಿಮಗೆ ಕೆನೆ ಗಟ್ಟಿಯಾಗಿ ಸಿಗುತ್ತೆ. ಬೆಂಗಾಲಿ ಸ್ವೀಟ್ಸ್ ಮಾಡೋರು ಮಿಲ್ಕ್ ಶೇಕ್ ಮಾಡೋದಕ್ಕೆ ಅಥವಾ ಕೆನೆ ಗಟ್ಟಿಯಾಗಿ ಮನೆಯಲ್ಲಿ ತಯಾರಿಸ್ಕೋಬೇಕು, ಬೆಣ್ಣೆ ತುಪ್ಪ ಮಾಡೋರು ಯೂಸ್ ಮಾಡ್ಬೋದು. ಇದು ಒಂದು ವಿಶೇಷವಾದಂಥ ಹಾಲು, ನಂದಿನಿ ದೇಸಿ ಹಾಲು ಅಂತ. ಅಂದರೆ ದೇಸಿ ತಳಿಗಳಾದಂತಹ ಹಳ್ಳಿಕಾರ್, ಸಾಹಿವಾಲ್, ಗೀರ್ ಈ ರೀತಿಯಾದಂತಹ ದೇಸಿ ತಳಿಗಳಿಂದ ಸಂಗ್ರಹಿಸಿ ಸಂಸ್ಕರಿಸಿ ಪ್ಯಾಕೆಟ್ ಮಾಡಿ ಎ ಟು ಪ್ರೋಟೀನ್ ರಿಚ್ ಇರುವಂತಹ ಹಾಲನ್ನು ಗ್ರಾಹಕರಿಗೆ ತಲುಪಿಸ್ತಾ ಇದ್ದೀವಿ. ದೇಸಿ ಹಾಲು. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Nandini.